ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇದು ನನ್ನ ಎರಡನೇ ಕಥೆ, ನನಗಾಗಿ ಬಂದ ಕಥೆಯ ಮುಂದುವರೆದ ಭಾಗ ಹಾಗೂ ಕೊನೆಯ ಭಾಗ ಇದು. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮುಂದಿನ ಕಥೆಗೂ ಇದೇ ಈ ಕಥೆಗೆ ಕೊಟ್ಟ ಥರನೇ ಪ್ರೋತ್ಸಾಹ ಕೊಡಿ. ಪ್ಲೀಸ್ ಕಮೆಂಟ್ಸು, ಲೈಕ್ಸು ಕೊಡೋದನ್ನು ಮಾತ್ರ ಮರಿಬೇಡಿ. ಮುಂಜಾನೆಯ 5:30ರ ಜಾವ. ಚುಮು ಚುಮು ಚಳಿ ಇದೆ ವಿರಾಜಪೇಟೆಯಲ್ಲಿ. ಸುತ್ತಲೂ ಮಂಜು ಮುಸುಕಿದ ವಾತಾವರಣ. ಇಂತಹ ಚಳಿಯಲ್ಲೂ ಎದ್ದು ಬಂದಿದ್ದಾಳೆ ಈ ಸಮಯದಲ್ಲಿ ಹುಡುಗಿ. ಪ್ರತಿದಿನವೂ ಇಲ್ಲಿಯ ವಾತಾವರಣ ಅವಳನ್ನು ಮಂತ್ರಮುಗ್ಧಳನ್ನಾಗಿಸುತ್ತೆ. ಇಂತಹ ವಾತಾವರಣ ಎಂದರೆ ಅವಳಿಗೆ ಬಹಳ ಇಷ್ಟ. ಅವಳು ಬೆಳೆದ ಊರಿನಲ್ಲಿ ಇವೆಲ್ಲವನ್ನ ನೋಡುವುದು ತುಂಬ ಕಷ್ಟ ಸಾಧ್ಯ. ಬೆಳಗಾವಿ, ಅಲ್ಲಿಯೇ ಅವಳು ಹುಟ್ಟಿ ಬೆಳೆದಿದ್ದು. ಅದು ಮಲೆನಾಡಿನ ವಾತಾವರಣ ಸಿಗಲು ಹೇಗೆ ಸಾಧ್ಯ ಅಲ್ಲಿ? ಅದಕ್ಕೆ ಅವಳಿಗೆ ಇಂತಹ ವಾತಾವರಣ ಪ್ರತಿದಿನ ಅಚ್ಚರಿ ಎನಿಸುವುದು. ಅವಳೇ ವಿಶಾಖ, ಈಗ ಮಿಸ್ಸೆಸ್ ವಿಶಾಖ ವಿಧಾನ್ ಕಾರ್ಯಪ್ಪ. ಇದು ವಿರಾಜಪೇಟೆ, ಹೇಳಿ ಕೇಳಿ ಕೊಡಗಿನ ಸುಂದರ ಮುಂಜಾವು. ಹುಡುಗಿಗೆ ನೋಡಿದಷ್ಟೂ ಮನ ತಣಿಯದ ವಾತಾವರಣ. ಮನಸ್ಸು ಹುಚ್ಚೆದ್ದು ಕುಣಿಯುತ್ತಿತ್ತು ಅವಳಿಗೆ ಇಂತಹ ಸುಂದರ ಮನಮೋಹಕ ದೃಶ್ಯವನ್ನು ನೋಡಿದರೆ. ಸಣ್ಣಗೆ ತನ್ನಿಷ್ಟದ ಹಾಡನ್ನು ಗುನುಗುನಿಸುತ್ತಾ ನೋಡುತ್ತಿದ್ದಳು ದೃಶ್ಯವನ್ನ. ಏಯ್ ಹುಡುಗಿ, ಇಷ್ಟು ಬೇಗ ಯಾಕೆ ಎದ್ದು ಬಂದಿದ್ದು ನೀನು? ಇಷ್ಟೊಂದು ಚಳಿ ಇದೆ ಹೊರಗೆ, ನಾಳೆ ಆರೋಗ್ಯ ಹೆಚ್ಚು ಕಡಿಮೆ ಆದರೆ ಏನು ಗತಿ? ಹಿಂದಿನಿಂದ ಅವಳ ಸನಿಹ ಬಂದು ಅವಳತ್ತ ಬಾಗಿ ನಿಂತು ಸಣ್ಣಗೆ ಅವನ ಮಾಮೂಲಿ ಧಾಟಿಯಲ್ಲಿ ಗದರಿಸಿದ್ದ ವಿಧಾನ್, ಮೇಜರ್ ವಿಧಾನ್ ಕಾರ್ಯಪ್ಪ. ಆದರೂ ಇಷ್ಟು ಬೇಗ ಎದ್ದು ನನ್ನೂ ಎಬ್ಬಿಸ್ದೆ ನೀನು. ಚಳಿಗೆ ಬೆಚ್ಚಗೆ ಮಲಗಿದ್ದೆ ನಿನ್ನ ಅಪ್ಪಿಕೊಂಡು, ಹೀಗ ಎದ್ದು ಬರೋದು ನನ್ನ ಬಿಟ್ಟು, ಇದು ನಿನಗೇ ಸರಿ ಅನ್ಸುತ್ತಾ? ಈ ಹುಡುಗಿರಿಗೆ ನಮ್ಮಂಥ ಪಾಪದ ಹುಡುಗರ ಕಷ್ಟ ಹೇಗೆ ಅರ್ಥ ಆಗಬೇಕು? ಥತ್ತೆರಿಗೆ ಅನ್ನೋ ಹಂಗಿಲ್ಲ, ಅನುಭವಿಸೋ ಹಂಗಿಲ್ಲ, ಹಂಗಾಗಿದೆ ನನ್ನ ಕಥೆ. ಸಣ್ಣಗೆ ತನಗೆ ತಾನೇ ಗೊಣಗಿಕೊಂಡಿದ್ದ. ಅವನ ಬಿಸಿ ಉಸಿರು ಅವಳ ಕೊರಳ ವನಪಿಗೆ ಸೋಕಿ ಅವಳನ್ನು ಕಂಪಿಸುವಂತೆ ಮಾಡಿತ್ತು. ಅವನ ಈ ಪರಿಯ ವರ್ತನೆ ತೀರಾ ಹೊಸದು ಅವಳಿಗೆ. ಅವಳಿಗೆ ಇನ್ನೂ ನಡೆದಿದ್ದನ್ನು ನಂಬಲೇ ಆಗುತ್ತಿಲ್ಲ. ಅವನೆಂದರೆ ಒಂದು ರೀತಿಯ ಭಯ, ಗೌರವ ಅವಳಿಗೆ. ಇನ್ನೂ ನಡೆದ ಮದುವೆಯನ್ನೇ ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ ಅವಳಿಂದ. ಯವ್ವ, ಖರೀನಾ ನನ್ನ ಮದ್ವೆ ಆಗ್ಯಾರ ಈ ಮೇಜರ್ ಸರ್ರು? ನನಗಂತೂ ನಂಬುದಕ್ಕ ಆಗಂಗಿಲ್ಲ ಎಂದುಕೊಳ್ಳುತ್ತಾ ತನ್ನ ಬಟ್ಟಲು ಕಂಗಳನ್ನು ಇನ್ನಷ್ಟು ಅರಳಿಸಿ ತನ್ನ ಹಿಂದೆ ನಿಂತಿದ್ದವನನ್ನೇ ತಿರುಗಿ ನೋಡಿದ್ದಳು ಹುಡುಗಿ. ಅವಳ ಆ ನೋಟ ಅವನಲ್ಲಿ ಸಂಚಲನವನ್ನುಂಟು ಮಾಡಿತ್ತು.
ಸುತ್ತಲೂ ಮುಂಜಾನೆಯ ಮಂಜು, ಕೊರೆಯುವ ಚಳಿ, ಎದುರಿನಲ್ಲಿ ಕೈ ಚಾಚಿದರೆ ಸಿಗುವಷ್ಟು ಹತ್ತಿರದಲ್ಲೇ ಇರುವ ಚೆಲುವೆ, ನನ್ನ ಮನ ಮನೆಯ ಒಡತಿ. ಊಹೂ, ಸಾಧ್ಯವಾಗಲಿಲ್ಲ ಅವನಿಂದ ತನ್ನ ಮನದ ಆಸೆಗೆ ಲಗಾಮು ಹಾಕಲು. ಒಂದೇ ಹೆಜ್ಜೆ, ಅವಳ ಮುಖದ ಸಮೀಪ ಅವನ ಮುಖವಿತ್ತು. ಹುಡುಗಿ ಗಾಬರಿಯಿಂದ ಹಿಂದೆ ಹೆಜ್ಜೆ ಇಡಲು ಹೋಗಿ ಹಿಮ್ಮುಖವಾಗಿ ಬಾಗಿದ್ದಳು. ಅವಳ ಕೈ ಹಿಡಿದು ತನ್ನತ್ತ ಸೆಳೆದು ತನ್ನ ತೋಳಿನೊಳಗೆ ತುಂಬಿಕೊಂಡಿದ್ದ ಅವಳನ್ನ ವಿಧಾನ್. ಬೆಳಗ್ಗೆಯೇ ತಾನು ಅರೆತೆರೆದ ಕಂಗಳಿಂದ ನೋಡಿದ್ದ ದೃಶ್ಯ ನೆನಪಾಗಿ ಮೈಮನಗಳಲ್ಲಿ ತೃಪ್ತ ಭಾವ ಅವನಿಗೆ. ತನ್ನ ತೋಳಲ್ಲಿ ಹುಡುಗಿಯನ್ನ ಮತ್ತೂ ಬಿಗಿಯಾಗಿ ತನ್ನೆದೆಗೆ ಒತ್ತಿಕೊಂಡಿದ್ದ ವಿಧಾನ್. ಅವನ ಬಾಹುಬಂಧನದಲ್ಲಿ ನೆಮ್ಮದಿಯ ನಿದ್ದೆಗೆ ಜಾರಿದ್ದ ಹುಡುಗಿಗೆ ಬೆಳಗ್ಗೆ ತಾನು ದಿನವೂ ಏಳುವ ಸಮಯಕ್ಕೆ ಎಚ್ಚರವಾಗಿತ್ತು. ಒಂದು ಕ್ಷಣ ತಾನು ಎಲ್ಲಿರುವೆ ಎಂದು ಭಯವಾಗಿತ್ತು ಹುಡುಗಿಗೆ. ತಾನು ಯಾರದೋ ಭದ್ರವಾದ ಹಿಡಿತದಲ್ಲಿದ್ದೇನೆ ಎಂದು ತಿಳಿದು ಹಿಡಿತದಿಂದ ಬಿಡಿಸಿಕೊಳ್ಳಲು ಮಿಸುಕಾಡತೊಡಗಿದ್ದಳು ವಿಶಾಖ. ಅವಳ ಮಿಸುಕಾಟದಿಂದ ಎಚ್ಚರವಾಗಿತ್ತು ಅವನಿಗೆ. ಆದರೂ ನೋಡೋಣ ಹುಡುಗಿ ಏನು ಮಾಡ್ತಾಳೋ ಎಂದುಕೊಂಡು ಸ್ವಲ್ಪವೂ ಮಿಸುಕಾಡದಂತೆ ತನ್ನ ಹಿಡಿತ ಸಡಿಲಿಸಿ ಹಾಗೆಯೇ ಮಲಗಿದ್ದ ವಿಧಾನ್. ಅವನ ಹಿಡಿತ ಸಡಿಲವಾದ ನಂತರ ನಿಧಾನಕ್ಕೆ ಅವನ ಕೈಯನ್ನು ಪಕ್ಕಕ್ಕೆ ಸರಿಸಿ ತಾನು ಎದ್ದು ಕುಳಿತು ಕಣ್ಣುಜ್ಜಿಕೊಂಡು ಅಯೋಮಯಳಾಗಿ ಅತ್ತಿತ್ತ ನೋಡಿದ್ದಳು. ಏನೂ ತಕ್ಷಣಕ್ಕೆ ಅರ್ಥ ಆಗಲಿಲ್ಲವೇನೋ ಪಾಪ ಅವಳಿಗೆ. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಎಲ್ಲವೂ ಅರ್ಥವಾದಂತೆ ಕಂಡಿತ್ತು ಅವಳ ಮುಖಭಾವದಿಂದ ಅವನಿಗೆ. ಅರೆತೆರೆದ ಕಂಗಳಿಂದ ಅವಳನ್ನೇ ನೋಡುತ್ತಿದ್ದನಲ್ಲ. ಒಮ್ಮೆ ಕಣ್ಣು ಮುಚ್ಚಿ ತೆರೆದು ತನ್ನ ಕೊರಳಲ್ಲಿದ್ದ ಅರಿಶಿಣದ ದಾರವನ್ನು ಕೈಯಲ್ಲಿ ಹಿಡಿದು ನೋಡಿಕೊಂಡಿದ್ದಳು ಹುಡುಗಿ. ಹಾಗೆಯೇ ಅದನ್ನು ಕಣ್ಣಿಗೆ ಒತ್ತಿಕೊಂಡು ತಾನು ಹಾಕಿದ್ದ ರವಿಕೆ ಒಳಗೆ ಹಾಕಿಕೊಂಡು ವಿಧಾನ್ನತ್ತ ನೋಡಿದ್ದಳು ದೀರ್ಘವಾಗಿ. ಅವನ ಕಾಲನ್ನು ಮುಟ್ಟಿ ನಮಸ್ಕರಿಸಿ ಹಾಗೆಯೇ ಎದ್ದು ನಡೆದಿದ್ದಳು ಸದ್ದಾಗದಂತೆ ಬಾಗಿಲು ತೆರೆದು. ಎಲ್ಲವನ್ನೂ ಅರೆತೆರೆದ ಕಂಗಳಿಂದಲೇ ಗಮನಿಸುತ್ತಿದ್ದವನಿಗೆ ಹೇಳತೀರದ ತೃಪ್ತ ಭಾವ ಮೂಡಿತ್ತು. ಹೃದಯ ಹೊಸರಾಗ ಹಾಡಿತ್ತು. ಮುಖದಲ್ಲಿ ಮುಗುಳ್ನಗು ಮೂಡಿತ್ತು. ಅವನ ಭದ್ರವಾದ ಹಿಡಿತದಲ್ಲಿ ಸಿಲುಕಿ ಮಿಸುಕಾಡುತ್ತಿದ್ದಳು ಹುಡುಗಿ. ಅವನ ಈ ಪರಿಯ ವರ್ತನೆ ಎಲ್ಲವೂ ಹೊಸದು ಹುಡುಗಿಗೆ. ಎದೆಯ ಬಡಿತ 100ರ ಗಡಿ ದಾಟಿತ್ತು. ಅರಿಯದ ಕಂಪನ ಮೈಮನದೊಳಗೆ. ಹೈರಾಣಾದಳು ಹುಡುಗಿ. ಅವನ ಹಿಡಿತದಿಂದ ಹೊರಬರುವ ಹವಣಿಕೆ ಅವಳದು. ಅವಳ ಮಿಸುಕಾಟದಿಂದ ಎಚ್ಚೆತ್ತವನು ತನ್ನ ಹಿಡಿತದಲ್ಲಿದ್ದವಳನ್ನ ಬಿಡುಗಡೆಗೊಳಿಸಿದ್ದ ವಿಧಾನ್. ಏಯ್ ಹುಡುಗಿ, ನೀನು ಬಿದ್ದಿದ್ರೆ ಏನು ಗತಿ? ಹಾಂ, ನೋಡ್ಕೊಂಡು ನಡಿಬೇಕಲ್ವಾ? ಅಷ್ಟಕ್ಕೂ ಇಷ್ಟು ಬೇಗ, ಅದು ಈ ಚಳಿಯಲ್ಲಿ ಎದ್ದು ಅದೇನಂತ ಗನಂದಾರಿ ಕೆಲಸ ಮಾಡ್ತೀಯ ನೀನು? ಹಾಂ, ಅಂತ ತಲೆ ಹೋಗೋ ಕೆಲಸ ಏನಿದೆ ನಿಂಗೆ ಈಗ ಎಂದಿದ್ದ ಗದರಿದಂತೆ ತನ್ನ ಮಾಮೂಲಿ ಧಾಟಿಯಲ್ಲಿ. ಅದು ಹಂಗಲ್ರಿ ಸರ, ಅದು ನನಗ. ಅವಳಿಗೆ ಅವನನ್ನು ನೋಡಲೂ ಮುಜುಗರ, ಮಾತನಾಡಲು ಭಯ. ಸಣ್ಣದಾಗಿ ಏನೋ ಉಸುರುತ್ತಿತ್ತು ಹುಡುಗಿ.
ಥತ್ತೆರಿಕೆ, ಏ ಹುಡುಗಿ, ನಿಂಗೆ ದೇವರು ಬಾಯಿ ಕೊಟ್ಟಿದ್ದಾನೆ, ಅದು ನನಗೆ ಕಾಣಿಸ್ತಾ ಇದೆ. ಆ ಬಾಯಿನ ಸ್ವಲ್ಪ ದೊಡ್ಡದಾಗಿ ತೆರೆದು ಧ್ವನಿ ಹೊರಡಿಸಿ ನನ್ನಂಥ ಕಿವುಡನಿಗೂ ಸ್ವಲ್ಪ ಕೇಳಿಸೋ ಹಾಗೆ ಮಾತಾಡಬೇಕಲ್ವ ನೀನು? ಊಟ ತಿಂಡಿ ಬಿಟ್ಟು ಉಪವಾಸ ವನವಾಸ ಮಾಡಿದ್ರೆ ಹಿಂಗೆ ಆಗೋದು ನೋಡು. ಅದೇನು ಮಾತಾಡಿದ್ಯೋ ಒಂದಕ್ಷರನೂ ಕೇಳಿಸ್ಲಿಲ್ಲ ನನಗೆ ಎಂದು ಗದರಿದ್ದ ಅವಳಿಗೆ ವಿಧಾನ್ ಮುಖ ತಗ್ಗಿಸಿ, ಇದೇನವ್ವ ಈ ಮನುಷ್ಯ ಯಾವಾಗ ನೋಡಿದ್ರು ಉರಾ ಉರಾ ಅಂತಿರ್ತಾರ, ನನಗೆ ನಿಧಾನಕ್ಕೆ ಹೇಳಿದ್ರ ಅರ್ಥ ಆಗಂಗಿಲ್ಲೇನ? ಹ್ಞೂ, ಈ ಮನುಷ್ಯಾಗ ಅಂಥ ಒಳ್ಳೆ ಅಭ್ಯಾಸ ಎಲ್ಲದ, ಸೈನ್ಯದಾಗ ಮೇಜರ್ ಅದಾರಲ್ಲ, ಅಲ್ಲಿ ಮಾತಾಡ್ದಂಗೆ ಇಲ್ಲೂ ಮಾತಾಡ್ತಾರ ಅನ್ನಿಸ್ತದ ಗೊಣಗಿಕೊಂಡಳು ವಿಶಾಖ. ಅವಳ ಮುಖದ ಹತ್ತಿರ ಚಿಟಿಕೆ ಹೊಡೆದ ವಿಧಾನ್. ಬೆಚ್ಚಿ ಅವನತ್ತ ತನ್ನ ಅಮಾಯಕ ನೋಟ ಹರಿಸಿದ್ದಳು ಹುಡುಗಿ. ಸರಿ ಹೋಯ್ತು, ನೀನು ಹಿಂಗೆ ಪಿಳಿ ಪಿಳಿ ಅಂತ ನೋಡಿದ್ರೆ ನನಗೇನು ಅರ್ಥ ಆಗಬೇಕು? ನಿನ್ನ ಕಣ್ಣಿನ ಭಾಷೆನ ಕೂಡ ನಾನು ಕಲಿಬೇಕೇನೋ ಇನ್ಮುಂದೆ. ಇನ್ನೂ ಏನೇನು ಕಲಿಬೇಕೋ ನಾನು ಈ ವಯಸ್ಸಲ್ಲಿ, ಎಲ್ಲ ನನ್ನ ಹಣೆ ಬರ. ಏ ಹುಡುಗಿ, ನೀನು ಬಾಯ್ಬಿಟ್ಟು ಮಾತಾಡೋದು ಕಲಿಬೇಕು ಅಂತ ಎಷ್ಟು ಸಲ ಹೇಳಿದ್ದೀನಿ ನಿಂಗೆ. ನೀನು ಹೀಗಿದ್ದರೆ ಜನ ನಿನ್ನ ತುಳಿದು ಹಾಕ್ಬಿಡ್ತಾರೆ. ಮಾತು ಮಾತಾಡಬೇಕು. ಎಲ್ಲದಕ್ಕಿಂತ ಹರಿತವಾದ ಆಯುಧ ಯಾವುದು ಗೊತ್ತಾ ನಿನಗೆ? ನಾಲಿಗೆ. ಅದಕ್ಕೆ ಹೇಳ್ತಿದ್ದೀನಿ ನಿಂಗೆ, ಬಾಯಿ ಬಿಡೋದನ್ನು ಕಲಿ ಮೊದಲು. ಏನು ಅರ್ಥ ಆಯ್ತಾ? ಅವಳ ಮುಖದತ್ತ ಬಾಗಿ ಕೇಳಿದ್ದ ವಿಧಾನ್. ತಲೆ ತಗ್ಗಿಸಿ ತಲೆಯನ್ನು ಮೇಲೆ ಎತ್ತದೆ ಬರಿದೇ ತಲೆ ಆಡಿಸಿದ್ದಳು ವಿಶಾಖ. ಸಾರ್ಥಕ ಆಯಿತು ಕಣೆ ಹುಡುಗಿ, ನಾನು ಇಷ್ಟೊತ್ತು ಗಂಟಲು ಹೊರೆದುಕೊಂಡಿದ್ದಕ್ಕೂವೆ. ಹೊಳೆಲಿ ಹುಣಸೆಹಣ್ಣು ಕಿವುಚದಂಗಾಯ್ತಲ್ಲ ನಾನು ಹೇಳಿದ್ದೆಲ್ಲನೂವೆ ಎಂದು ಹಣೆ ಒತ್ತಿಕೊಂಡಿದ್ದ ವಿಧಾನ್. ಈ ಹುಡುಗಿಯನ್ನ ಬದಲಾಯಿಸುವುದು ಕಷ್ಟವೇ ಎನಿಸಿತ್ತು ಅವನಿಗೆ. ಅದು ಸರ, ನನಗೆ ಎಚ್ಚರಿಕೆ ಆಗ್ಬಿಟ್ಟಿತ್ರಿ ಆಗ್ಲ, ಅದಕ್ಕೆ ಬಂದೇನ್ರಿ ಸರ ಎದ್ದು ಎಂದಿದ್ದಳು ತಡೆತಡೆದು ನಿಧಾನವಾಗಿ. ಏ ಹುಡುಗಿ, ನೀನು ಮಾತಾಡಿದ್ದು ನಿನಗೆ ಮಾತ್ರ ಕೇಳಬೇಕು ನೋಡು, ನಮಗಂತೂ ಕಿವಿ ರಿಪೇರಿ ಮಾಡ್ಕೊಂಡು ಬಂದರೆ ಕೇಳ್ಬೋದೇನೋಪ್ಪ. ಸರಿ ನಡಿ ಈಗ ಇಲ್ಲಿಂದ, ಚಳಿಗೆ ಚಳಿ ಜ್ವರ ಬರುತ್ತೆ ಅಷ್ಟೇ ನಾಳೆ ಇನ್ನೂ ಇಲ್ಲೇ ಇದ್ದರೆ. ನಿನಗೆ ಬೇರೆ ಇದೆಲ್ಲ ಹೊಸದು ಅಲ್ವಾ, ಆಮೇಲೆ ನಾನೇ ಅಲ್ವಾ ಒದ್ದಾಡಬೇಕಾಗಿರೋದು. ಅದೇ ನಿಂಗೆ ಥಂಡಿಯಾಗಿ ಜ್ವರ ಗಿರ ಬಂದರೆ ಅಲ್ವಾ, ನಡಿ ನಡಿ ಫಾಸ್ಟ್ ಎಂದು ಅವಳನ್ನು ಹೊರಡಿಸಿದ್ದ ಒಳಗೆ. ಖರೀನಾ, ಈ ಮನುಷ್ಯ ಯಾವಾಗ ಏನು ಮಾತಾಡ್ತಾರೋ ಯಾವಾಗ ಹೆಂಗಿರ್ತಾರೋ ಅರ್ಥನ ಆಗ್ವಲ್ದು ನನಗಂತರೂ. ಅಲ್ಲ, ಜ್ವರ ಥಂಡಿ ಆದ್ರೆ ನಾನು ಒದ್ದಾಡಬೇಕಾಗ್ತೈತಿ ಖರೆ, ಇವ್ರು ಎದಕ್ಕೆ ಒದ್ದಾಡ್ಬೇಕು? ಯವ್ವ, ಅದು ಯಾಕೆ ಹಿಂಗೆ ಮಾತಾಡ್ತಾರೋ? ಹುಡುಗಿ ಮನಸ್ಸಿನಲ್ಲಿಯೇ ಸಹಸ್ರನಾಮ ಹಾಕಿದ್ದಳು ಅವನಿಗೆ. ಏ ಹುಡುಗಿ, ನನಗೆ ಮನಸ್ಸಿನಲ್ಲೇ ಮಂತ್ರಾಕ್ಷತೆ ಹಾಕಿದ್ದು ಸಾಕು, ಈಗ ನಡಿ ಒಳಗೆ. ಅವನ ಮಾತಿಗೆ ಕಣ್ಣನ್ನು ಇಷ್ಟಗಲ ಅರಳಿಸಿ ಅವನತ್ತ ನೋಡಿದ್ದಳು ಗಾಬರಿಯಿಂದ ವಿಶಾಖ. ಅವಳ ನೋಟ ಯಾವಾಗಲೂ ಅವನ ಚಿತ್ತಗೆಡಿಸುತ್ತಿತ್ತು. ಆಗ ಏನೂ ಮಾಡಲು ಸಾಧ್ಯವಿರಲಿಲ್ಲ. ಆದರೆ ಈಗ ಅವಳು ನನ್ನ ಹೆಂಡತಿ, ನನ್ನವಳು, ಕೇವಲ ನನ್ನವಳು ಮಾತ್ರ. ನನಗೆ ಮಾತ್ರ ಅವಳ ಮೇಲೆ ಸಂಪೂರ್ಣ ಅಧಿಕಾರವಿದೆ ಎಂದುಕೊಂಡವನ ಮುಖದ ಮೇಲೆ ಮುಗುಳ್ನಗು ಮೂಡಿತ್ತು.
ನಿಧಾನವಾಗಿ ಅವಳ ಸನಿಹ ಸರಿದಿದ್ದ. ಸನಿಹಕ್ಕೆ ಬರುತ್ತಿದ್ದ ಅವನನ್ನ ನೋಡಿ ಪಟಪಟನೆ ರೆಪ್ಪೆಯಾಡಿಸಿತ್ತು ಹುಡುಗಿ ಗಾಬರಿಯಿಂದ. ಅವಳನ್ನ ತನ್ನ ತೋಳುಗಳಲ್ಲಿ ತುಂಬಿಕೊಂಡು ಬಹಳ ಮೃದುವಾಗಿ ಆಸ್ಥೆಯಿಂದ ಅವಳ ಒಂದೊಂದು ಕಂಗಳನ್ನೂ ಮುದ್ದಿಸಿದ್ದ ತನ್ಮಯತೆಯಿಂದ. ಮುದ್ದಿಸಿದಷ್ಟೂ ಮತ್ತಷ್ಟು ಬೇಕು ಎನಿಸುವ ಭಾವ. ದುಂಡುಗೆನ್ನೆಗಳ ಮೇಲೂ ತನ್ನ ಅಧರದ ಮುದ್ರೆ ಒತ್ತಿದ್ದ ವಿಧಾನ್. ಊಹೂ, ಇನ್ನೂ ಏನೋ ಬೇಕೆನಿಸುವ ಭಾವ. ಅದುರುತ್ತಿದ್ದ ಅವಳ ಎಳಸು ತುಟಿಗಳ ಮೇಲೆ ಅವನ ನೋಟ ಸ್ಥಿರವಾಯಿತು. ತಾಳಲಾರದಾದ ತನ್ನ ಮನದ ಬಯಕೆಯನ್ನ ಅವನು ಅವಳ ಮುದ್ದು ಮುಖವನ್ನ ತನ್ನ ಬೊಗಸೆಯಲ್ಲಿ ಹಿಡಿದು ಅವಳ ಅಧರಗಳನ್ನ ತನ್ನ ಒರಟು ತುಟಿಗಳಿಂದ ಬಂಧಿಸಿ ಮನಸಾರ ಮುದ್ದಿಸಿದ್ದ ವಿಧಾನ್. ಹುಡುಗಿಯಂತೂ ಕೈಕಾಲು ಸೋತಂತಾಗಿ ಅವನನ್ನೇ ಗಟ್ಟಿಯಾಗಿ ಅಪ್ಪಿಹಿಡಿದು ಅವನ ಕೈಗಳಲ್ಲಿ ಗೊಂಬೆಯಾಗಿದ್ದಳು. ಎಲ್ಲವೂ ನವನವೀನ ಅನುಭವ ಅವಳಿಗೆ. ಮೈಮನವೆಲ್ಲ ಬಿಸಿಯಾದಂಥ ಭಾವ. ಅವನ ಒರಟುತನದಿಂದ ನೋವಾದರೂ ಆ ನೋವಲ್ಲೂ ಏನೋ ಹಿತ ಇದೆ ಎನಿಸಿತು ಅವಳಿಗೆ. ಅವನಲ್ಲೇ ಕರಗಿ ಹೋಗಿ ಬಿಡಬೇಕು ಎನಿಸುವ ಭಾವ. ಕಣ್ಮುಚ್ಚಿ ಆ ಎಲ್ಲ ಭಾವಗಳನ್ನು ಮನಸಾರ ಆಸ್ವಾದಿಸಿದಳು ಹುಡುಗಿ. ಎಚ್ಚೆತ್ತಿದ್ದ ಅವನು ಮನಸಾರ ಮಧುವನ್ನು ಹೀರಿ, ನನ್ನ ಒರಟುತನದಿಂದ ನೋವಾಯಿತೇನೋ ಹುಡುಗಿಗೆ, ಛೇ, ಏನಾಗುತ್ತೆ ನನಗೆ ಈ ಹುಡುಗಿ ಸನಿಹದಲ್ಲಿದ್ದರೆ, ಹುಚ್ಚು ಹುಚ್ಚು ಹಿಡಿಸುತ್ತಿದ್ದಾಳೆ ಹುಡುಗಿ ನನಗೆ ಎಂದುಕೊಂಡು ತನ್ನ ಅಂಗೈಯ ಹಿಡಿತದಲ್ಲಿದ್ದ ಅವಳ ಮುಖವನ್ನೇ ದಿಟ್ಟಿಸಿದ ವಿಧಾನ್. ಕಣ್ಣು ಮುಚ್ಚಿದಾಳೆ ಹುಡುಗಿ. ಮುದ್ದಾದ ಹಾಲು ಬಿಳುಪಿನ ಮುಖ ಗುಲಾಬಿ ಹೂವಿನ ಬಣ್ಣವನ್ನ ಎರವಲು ಪಡೆದಂತೆ ಕೆಂಪು ಕೆಂಪಾಗಿ ಹೋಗಿದೆ. ಸಣ್ಣ ಕಂಪನ ಮೈಮನದಲ್ಲೆಲ್ಲ ಅವನಿಗೆ. ಮತ್ತೆ ಮುದ್ದು ಹುಡುಗಿಯನ್ನ ತನ್ನ ಎದೆಗೂಡಲ್ಲಿ ಹುದುಗಿಸಿಕೊಂಡು ಕಣ್ಣು ಮುಚ್ಚಿದ್ದ ವಿಧಾನ್ ತೃಪ್ತಿಯಿಂದ. ಏ ಹುಡುಗಿ, I am sorry, ನನ್ನ ಒರಟುತನದಿಂದ ನಿನಗೆ ನೋವಾಯಿತೇನೋ, ಅದು ನೀನು ನನ್ನ ಹತ್ತಿರ ಇದ್ದರೆ ನನ್ನನ್ನು ನಾನು ಸಂಭಾಳಿಸಿಕೊಳ್ಳಲಾರೆ, ಏನೋ ಆಗ್ಬಿಡುತ್ತೆ ನನಗೆ ಅಸಹಾಯಕತೆಯಿಂದ ಹೇಳಿದ್ದ ಅವಳಿಗೆ ವಿಧಾನ್. ಅವನ ಇಂತಹ ಮಾತುಗಳು ಅವಳನ್ನು ಮತ್ತೂ ಮತ್ತೂ ಅವನೆಡೆಗೆ ಸೆಳೆಯುತ್ತಿದ್ದವು. ನನಗೂ ನೀನು ಇಷ್ಟ, ನಿನ್ನ ಬಿಟ್ಟು ದೂರ ಇರಲಾರೆ ಇನ್ನು ಎಂಬಂತೆ ಗಟ್ಟಿಯಾಗಿ ಅವನನ್ನು ಅಪ್ಪಿದ್ದಳು ವಿಶಾಖ. ಅವಳ ಚರ್ಯೆಯಿಂದ ಮುದ್ದುಕ್ಕಿ ಬಂದಿತ್ತು ಅವಳ ಮೇಲೆ ವಿಧಾನ್ಗೆ. ಈ ಮುದ್ದು ಹುಡುಗಿ ಇನ್ನು ಮುಂದೆ ನನ್ನವಳು, ನನ್ನವಳು ಮಾತ್ರ ಎಂಬ ಭಾವನೆಯೇ ರೋಮಾಂಚನಗೊಳಿಸಿತ್ತು ಅವನನ್ನ. ತನ್ನ ತೋಳಬಂಧನವನ್ನು ಇನ್ನಷ್ಟು ಬಿಗಿ ಮಾಡಿದ್ದ ವಿಧಾನ್. ಅವನ ತೋಳಬಂಧನ ಬಿಗಿಯಾದಾಗ ಎಚ್ಚರವಾಗಿತ್ತು ಹುಡುಗಿಗೆ ಮತ್ತಿನಿಂದ. ಬಿಡಿಸಿಕೊಳ್ಳಲು ಕೊಸರಾಡಿದಳು. ಕಣ್ಮುಚ್ಚಿ ಅವಳ ಸನಿಹವನ್ನು ಆಸ್ವಾದಿಸುತ್ತಿದ್ದವನು ರಸಭಂಗವಾದಂತಾಗಿ ಕಣ್ಣು ಬಿಟ್ಟು ತನ್ನ ಹಿಡಿತ ಸಡಿಲಿಸಿದ್ದ. ಅವನಿಂದ ತಪ್ಪಿಸಿಕೊಂಡವಳು ಒಂದೇ ಉಸಿರಿಗೆ ಒಳಗೆ ಓಡಿ ಸೀದಾ ಮಹಡಿಯ ಮೇಲಿನ ತನ್ನ ರೂಮಿಗೆ ಹೋಗಿ ಗೋಡೆಗೆ ಒರಗಿ ಜೋರಾಗಿ ಉಸಿರಾಡಿದ್ದಳು ಹುಡುಗಿ. ಕೈಕಾಲು ಸೋತಂತಾಗಿತ್ತು ಅವಳಿಗೆ. ಮನಸ್ಸಂತೂ ತನ್ನ ಹಿಡಿತದಲ್ಲೇ ಇಲ್ಲ ಎನ್ನಿಸಿಬಿಟ್ಟಿತ್ತು. ಏಯ್ ಸ್ಟಾಪ್, ಏಯ್ ಹುಡುಗಿ, ನನ್ನೇ ಯಾಮಾರಿಸಿ ಹೋಗ್ತಾ ಇದೀಯಾ? ಇರು ಬಂದೆ, ನಾನು ಸೈನಿಕ ಕಣೇ, ನನ್ನಿಂದ ತಪ್ಪಿಸಿಕೊಳ್ಳೋದು ಸಾಧ್ಯನೇ ಇಲ್ಲ ಎನ್ನುತ್ತಾ ಅವಳ ಹಿಂದೆಯೇ ಓಡಿದ್ದ ವಿಧಾನ್. ಗೋಡೆಗೆ ಒರಗಿ ಕಣ್ಮುಚ್ಚಿ ಎದೆಯ ಮೇಲೆ ಕೈಯಿಟ್ಟು ಉಸಿರು ತೆಗೆದುಕೊಳ್ಳುತ್ತಿದ್ದವಳ ಮುಂದೆ ನಿಂತು ತನ್ನ ಎರಡೂ ಕೈಗಳನ್ನು ಗೋಡೆಗೆ ಆನಿಸಿದ್ದ. ಮಧ್ಯದಲ್ಲಿ ಹುಡುಗಿ ಇದ್ದಳು. ಏಯ್ ಹುಡುಗಿ, ನನಗೆ ಹುಚ್ಚು ಹಿಡಿಸ್ತಾ ಇದೀಯಾ ಕಣೆ ನೀನು. ನೀನು ನನ್ನ ಸನಿಹದಲ್ಲಿ ಇದ್ದರೆ ನನಗೆ ಏನಾಗುತ್ತೋ ನನಗೇ ಗೊತ್ತಾಗಲ್ಲ. ನೀನು ನನಗೆ ಬೇಕು, ಬೇಕೇ ಬೇಕು ಎನ್ನಿಸಿಬಿಡುತ್ತೆ. ನನ್ನ ನಾನು ಸಂಭಾಳಿಸಿಕೊಳ್ಳಲು ಹೆಣಗಾಡುವಂತಾಗುತ್ತೆ. ಹೇಳು, ನಿನಗೂ ನಾನು ನಿನ್ನ ಸನಿಹ ಬಂದರೆ ಹೀಗೆ ಆಗುತ್ತಾ? ಶಾಖಾ, ಸ್ಪೀಕಪ್ ಯಾರ್. ನಿನಗೆ ನನ್ನ ಕಂಡರೆ ಇಷ್ಟ ಇದೆ ತಾನೇ? Do you like me? Do you love me? ಯಾವುದೇ ಒತ್ತಾಯ ಇಲ್ಲ ನಿನಗೆ. ನಿನ್ನ ಮನಸ್ಸಿನಲ್ಲಿ ಏನಿದೆಯೋ ಧೈರ್ಯವಾಗಿ ಹೇಳು. ನಿನಗೂ ನಾನು ಬೇಕೇ? ನಾನು ನಿನ್ನನ್ನು ಸಂಪೂರ್ಣವಾಗಿ ನನ್ನವಳನ್ನಾಗಿ ಮಾಡಿಕೊಳ್ಳಲು ನಿನ್ನ ಸಂಪೂರ್ಣ ಅನುಮತಿ ಇದೆಯೇ? ನನಗೆ ನಿನ್ನಿಂದ ದೂರ ಇರುವುದು ಸಾಧ್ಯವೇ ಇಲ್ಲ ಎನಿಸಿಬಿಟ್ಟಿದೆ ಶಾಖಾ. ಹೇಳು, ನೀನು ಮನಃಪೂರ್ವಕವಾಗಿ ನನ್ನವಳಾಗುವೆಯಾ? ಅವಳ ಮುಖವನ್ನು ತನ್ನ ತೋರು ಬೆರಳಿನಿಂದ ಎತ್ತಿ ಕೇಳುತ್ತಿದ್ದ ವಿಧಾನ್ ಮೃದುವಾಗಿ. ಅವಳು ಹೇಗೆ ಹೇಳಿಯಾಳು ನನಗೂ ನಿನ್ನ ಬಿಟ್ಟು ಇರುವುದು ಅಸಾಧ್ಯ ಎಂದು? ನಾಚಿಕೆಯಿಂದ ಕಂಗಳನ್ನ ಬಾಗಿಸಿದ್ದಳು ವಿಶಾಖ.